ನಮ್ಮ ಭಾಗದಲ್ಲಿ ಅಂದರೆ ನನ್ನ ತಾವರೆಕೆರೆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬೆಂಗಳೂರು ದಕ್ಷಿಣ ವಲಯ ಒಂದರಲ್ಲಿ ಹೊನಗನಹಟ್ಟಿ ಶಾಲೆ ತುಂಬ ಅದ್ಭುತವಾದಂಥ ಒಂದು ಪರ್ಫಾರ್ಮೆನ್ಸ್ನ ಪ್ರತಿ ವರ್ಷವೂ ಸುಮಾರು ಹೆಚ್ಚು ಕಮ್ಮಿ ನಾವು ಅದು ಹತ್ತು ವರ್ಷದಿಂದನೂ ನಾವು ರಿಸಲ್ಟ್ ನೋಡ್ಕೊಂಬಂದರೆ ಹತ್ತು ವರ್ಷದ ರಿಸಲ್ಟಲ್ಲಿ ಪ್ರತಿ ಸಾರಿ ನಾವು ತೊಂಬತ್ತು, ಎಂಬತ್ತೇಳು, ತೊಂಬತ್ತೈದು ಪರ್ಸೆಂಟು ಈ ಥರದಲ್ಲಿ ಪರ್ಸೆಂಟೇಜ್ನ ನಾವು ರೀಚ್ ಆಗ್ತಾ ಇದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಬಡವರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಉನ್ನತವಾದಂಥ ವ್ಯಾಸಂಗ ಸಿಗೋದಕ್ಕೆ ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಒಂದು ಗುಣಮಟ್ಟವಾದಂಥ ಶಿಕ್ಷಣನ ಕೊಡೋದ್ರಲ್ಲಿ ನಾವು ನಮ್ಮ ಭಾಗದಲ್ಲಿ ಹೊನಗನಹಟ್ಟಿ ಶಾಲೆ ಸಫಲವಾಗಿದೆ ಅಂತ ನಾನಾದರೂ ಭಾವಿಸ್ತೀನಿ. ಸಾಕಷ್ಟು ಸಾರಿ ಎಮ್ ಎಲ್ ಎವ್ರಿಗೂ ಮನವಿಗಳು ಮಾಡಿದ್ದೀವಿ. ಈಗ ಅದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ ಈಗ ಅದು ಶಾಲೆ ಆಗಿರೋದ್ರಿಂದ ಸುಮಾರು ಹೆಚ್ಚು ಕಮ್ಮಿ ಒಂಬತ್ತು ಜನ ಶಿಕ್ಷಕರ ಅಗತ್ಯತೆ ಇದೆ. ನೀವು ಆಶ್ಚರ್ಯ ಪಡ್ತೀರ, ಅಲ್ಲಿ ಶಾಲೆಯಲ್ಲಿ ಒಟ್ಟು ಪ್ರೈಮರಿ ಸ್ಕೂಲು ಮತ್ತು ಹೈಸ್ಕೂಲ್ ಎರಡು ಸೇರಿಸಿ ಒಂದು ಸಾವಿರದ ಇನ್ನೂರು ಚಿಲ್ಲರೆ, ಅಂದರೆ ಇನ್ನೂರ ಅರವತ್ತೆಂಟೇನೋ ಮಕ್ಕಳುಗಳಿದ್ದಾರೆ. ಇಷ್ಟು ಮಕ್ಕಳುಗಳಿದ್ರು ಕೂಡ ಅಲ್ಲಿ ದೈಹಿಕ ಶಿಕ್ಷಕರಿಲ್ಲ. ನಮ್ಮಲ್ಲಿ ಈಗ ಎಸ್ ಎಲ್ ಸಿ ಮಕ್ಕಳುಗಳನ್ನೇ ಸುಮಾರು ಹೆಚ್ಚು ಕಮ್ಮಿ ಒಂದು ಪ್ರೌಢಶಾಲಾ ಮಕ್ಕಳುಗಳನ್ನೇ ಆರುನೂರ ಎಂಬತ್ತು ಮಕ್ಕಳುಗಳಿದ್ದಾರೆ. ಆರುನೂರ ಎಂಬತ್ತು ಮಕ್ಕಳುಗಳಿದ್ರು ಅಲ್ಲೊಬ್ಬರು ದೈಹಿಕ ಶಿಕ್ಷಕರಿಲ್ಲ. ಏನು ತೋರಿಸುತ್ತೆ ಇದು ಅಂದರೆ ತೊಂಬತ್ತು ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದೀವಿ ನಾವು. ರಿಸಲ್ಟಲ್ಲಿ ತೊಂಬತ್ತು ಪರ್ಸೆಂಟ್ ಇದೆ, ಮಕ್ಕಳುಗಳು ಅಷ್ಟು ಸಂಖ್ಯೆಯಲ್ಲಿ ಜನಸಂಖ್ಯೆ ಇದೆ, ಟೀಚರ್ಸ್ಗಳಿಲ್ಲ. ಇದೆಲ್ಲನೂ ಸರ್ಕಾರದ ವಿಫಲತೆ ಅಂತ ನಾವು ಹೇಳ್ಬೋದು. ಅಟ್ಲೀಸ್ಟು ನಾವು ನಾಲ್ಕು ಜನ ಟೀಚರ್ಸ್ಗಳನ್ನ ಹೊರಗಡೆಯಿಂದ ಕೊಟ್ಟು ಅವ್ರಿಗೆ ಅತಿಥಿ ಶಿಕ್ಷಕರ ರೀತಿಯಲ್ಲಿ ಈಗ ಸಂಬಳನ ಅದನ್ನು ಅವ್ರಿಗೆ ಕನೆಕ್ಟ್ ಮಾಡಿ ಅವ್ರಿಗೊಂದಷ್ಟು ನಾವು ದುಡ್ಡುಗಳನ್ನೆಲ್ಲನೂ ವ್ಯವಸ್ಥೆ ಮಾಡಿಕೊಟ್ಟಿರೋದ್ರಿಂದ ಒಂದಷ್ಟು ಮಕ್ಕಳುಗಳಿಗೆ ಇಂಗ್ಲೀಷು ಮತ್ತು ಕನ್ನಡ ಟೀಚರ್ಸ್ಗಳೇನೇ ಕಮ್ಮಿ ಇದ್ದರು. ಅದೆಲ್ಲ ಆಗಿರೋದ್ರಿಂದ ಇಷ್ಟು ರಿಸಲ್ಟ್ ಬಂದಿದೆ. ಸರ್ಕಾರ ಆದಷ್ಟು ಬೇಗ ಶಾಸಕರು ಇದ್ರ ಕಡೆ ಗಮನ ಹರಿಸಿ ಟೀಚರ್ಸ್ಗಳ ಸಂಖ್ಯೆನ ಹೆಚ್ಚು ಮಾಡಿದ್ರೆ ಮುಂದಿನ ದಿನದಲ್ಲಿ ಈ ಶಾಲೆ ಬೆಂಗಳೂರಿನಲ್ಲೇ ಸರ್ಕಾರಿ ಶಾಲೆ ನಂಬರ್ ಒನ್ ಆಗೋದ್ರಲ್ಲಿ ಪ್ರಥಮವಾಗಿರ್ತದೆ ಅಂತ ನಾನು ಭಾವಿಸ್ತೀನಿ. ಖಂಡಿತವಾಗ್ಲೂ ಖಾಸಗಿ ಶಾಲೆಗಳು ಅಂತ ನೀವೇನು ತ ನೀವು ಭ್ರಮೆಲಿದ್ದೀರೋ ಅದನ್ನು ಫಸ್ಟು ಬಿಡಬೇಕಾಗತ್ತೆ. ನಿಮಗೆ ಬಿ ಎಡ್ ಮಾಡಿರೋ ಅಂಥ ಮತ್ತು ಇವತ್ತಿನ ಕಾಲಕ್ಕೆ ತುಂಬ ದೊಡ್ಡದು ಇಂಜಿನಿಯರಿಂಗ್ ಮಾಡಿರೋ ಅಂಥವ್ರು ಟೀಚರ್ಸ್ ಕೆಲಸಗಳು ಮಾಡ್ತಾಯಿದ್ದಾರೆ. ಸರ್ಕಾರಿ ಶಾಲಾ ಶಿಕ್ಷಕರು ಎಲ್ಲದರಲ್ಲೂ ಸಮರ್ಥರಿದ್ದಾರೆ, ವಿದ್ಯಾವಂತರಿದ್ದಾರೆ ಮತ್ತು ಗುಣಮಟ್ಟವಾದಂಥ ಶಿಕ್ಷಣ ಕೊಡೋದ್ರಲ್ಲಿ ನಾವು ತುಂಬ ಮುಂದಿದ್ದೀವಿ. ನಮ್ಮದು ಸರ್ಕಾರಿ ಶಾಲೆ ಅಂತ ನಾವೇನೇ ಅಲ್ಗಳಿಯೋದ್ರಿಂದ ಎಕ್ಸ್ಪೆಷಲಿ ಕನ್ನಡ ಶಾಲೆಗಳು ಇವತ್ತೆಷ್ಟು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಮಾಡ್ತಾಯಿದೆ ಹೊನಗನಹಟ್ಟಿ ಶಾಲೆ ಅಂತ ಅಂತ ನೀವು ನೋಡಿ ಬಂದು ಒಂದ್ಸರಿ ಶಾಲೆ ಆವರಣ ಬಂದು ನೋಡಿ, ಶಾಲೆ ಒಳಗಡೆ ಇರೋಂಥ ಆ ವ್ಯವಸ್ಥೆಗಳು ನೋಡಿ. ಸರ್ಕಾರಿ ಶಾಲೆನ ನೀವು ಮಕ್ಕಳುಗಳನ್ನ ಸೇರಿಸೋದ್ರ ಮೂಲಕವಾಗಿ ನಿಮ್ಮ ಜೀವನದ ತುಂಬ ನಿಮ್ಮಲ್ಲಿ ಭ್ರಮೆ ಏನಿದೆ, ನಾವು ಇಂಗ್ಲೀಷ್ ಮೀಡಿಯಮ್ಗೆ ಪ್ರೈವೇಟ್ ಸ್ಕೂಲ್ಗೆ ಹಾಕಿದ್ರೆ ಮಾತ್ರ ನಾವು ನನ್ನ ಮಕ್ಕಳು ಉದ್ಧಾರ ಆಗ್ತಾರೆ ಅನ್ನೋದನ್ನ ಮೊದಲು ಬಿಡಿ. ಯಾಕೆಂದರೆ ಕನ್ನಡ ಶಾಲೆಗಳಲ್ಲಿ ತುಂಬ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಇದೆ, ಇಂಗ್ಲೀಷ್ ಮೀಡಿಯಮೂ ಕೂಡ ಅಲ್ಲೇ ನಡೀತಾ ಇದೆ. ಸರ್ಕಾರ ಎಲ್ಲ ರೀತಿಯ ಸವಲತ್ತನ್ನು ಒದಗಿಸ್ಕೊಡ್ತಾ ಇದೆ. ಮಕ್ಳುಗಳಿಗೆ ಊಟ ಕೊಡ್ತಾ ಇದ್ದೀವಿ, ಬಟ್ಟೆ ಕೊಡ್ತಾ ಇದ್ದೀವಿ, ಪುಸ್ತಕ ಕೊಡ್ತಾ ಇದ್ದೀವಿ. ನಿಮಗೆ ಆಶ್ಚರ್ಯ ಪಡ್ತೀರಾ, ಒಬ್ಬ ಡಿ ಡಿ ಪಿ I ಒಬ್ಬ ಬಿ ಒ, ಒಬ್ಬ ಬಿ ಆರ್ ಪಿ, ಒಬ್ಬ B R C, C R P, H M, ಇಷ್ಟು ಜನ ಕಣ್ಗಾವಲಲ್ಲಿ ಒಂದು ಸರ್ಕಾರಿ ಶಾಲೆ ನಡೀತಾ ಇರ್ತದೆ. ಸರ್ಕಾರಿ ಶಾಲೆನ ಕಣ್ಗಾವಲಲ್ಲಿ ಇಷ್ಟು ನಡೀತಾ ಇರ್ತದೆ. ಆದಷ್ಟು ನೀವು ಸರ್ಕಾರಿ ಶಾಲೆಗೆ ನೀವು ಮಕ್ಕಳುಗಳನ್ನ ಸೇರಿಸಿ ಅಂತ ನಾನಾದರೂ ನಿಮ್ಮಲ್ಲೆಲ್ಲರೂ ಮನವಿ ಮಾಡ್ತೀನಿ. ನಮ್ಮ ಭಾಗದ ಶಾಲೆ ಒಂದು ಸತಿ ವಿಸಿಟ್ ಮಾಡಿ, ಯಾವುದೇ ಆದಂಥ ಪೇರೆಂಟ್ಸ್ಗಳು ಒಂದು ಸತಿ ವಿಸಿಟ್ ಮಾಡಿ, ಆ ಶಾಲೆಯ ಒಳಗಡೆ ಇರೋಂಥ ವಾತಾವರಣ ನೋಡಿ. ತುಂಬ ಅದ್ಭುತವಾದಂಥ ಒಂದು ವ್ಯವಸ್ಥೆ ಮಾಡಿದ್ದೀವಿ ನಾವು ನಮ್ಮ ಭಾಗದಲ್ಲಿ. ತಾವರೆಕೆರೆ ನಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಒಳಗಡೆ ನೀವು ಹೊನಗನಹಟ್ಟಿ ಶಾಲೆಗೆ ನಿಮ್ಮ ಮಕ್ಕಳುಗಳನ್ನ ಸೇರಿಸಿ ಅಂತ ನಾನು ಮನವಿ ಮಾಡ್ತೀನಿ. ನೀವು ಇಲ್ಲಿ ಯಾವುದೇ ಪ್ರೈವೇಟ್ ಸ್ಕೂಲ್ಗಳನ್ನ ನೋಡಿದ್ರೂ ಅದಕ್ಕಿಂತ ಹೆಚ್ಚಾಗಿ ನಾವು ನಮ್ಮ ಸರ್ಕಾರಿ ಶಾಲೆನ ತುಂಬ ಅದ್ಭುತವಾಗಿ ಇಟ್ಕೊಂಡಿದ್ದೀವಿ ನಾವು. ಹಾಗೆ ನೀವು ಸರ್ಕಾರಿ ಶಾಲೆಯಿಂದ ನೀವು ಯಾರೂ ಮೂಗ್ಮುರಿಯೋ ಅಂತ ಅವಶ್ಯಕತೆ ಇಲ್ಲ. ತುಂಬ ಚೂಟಿಯಾಗಿ ಓದ್ತಾರೆ ನಮ್ಮ ಮಕ್ಕಳು, ತುಂಬ ಅದ್ಭುತವಾಗಿ ಚಟುವಟಿಕೆಯಿಂದ ಇರ್ತಾರೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಿರೋ ಇವತ್ತು ಯಾರೇ ಒಬ್ಬರು I A S, ಇವತ್ತು ನೋಡಿ ಕನ್ನಡದಲ್ಲಿ ಮೊನ್ನೆ ದಿನ I A S pass ಮಾಡಿರೋರೆಲ್ಲ ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮೀಡಿಯಮಲ್ಲಿ ಓದಿರೋರೆಲ್ಲನೂ I A S pass ಮಾಡಿದ್ದಾರೆ. ರಿಸಲ್ಟ್ ನೋಡ್ತಾ ಹೋಗಿ ನೀವು. ದಯವಿಟ್ಟು ನೀವು ಸರ್ಕಾರಿ ಶಾಲೆಗಳಿಗೆ ನಿಮ್ಮ ಮಕ್ಕಳುಗಳನ್ನ ಆದಷ್ಟು ಜಾಸ್ತಿ ತುಂಬ ಜನ ಸೇರಿಸಿ. ಇವತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಏನಾಗಿದೆಯಲ್ಲ, ಈ ಶಾಲೆಯಲ್ಲಿ ನಿಮ್ಮ ಮಕ್ಕಳನ್ನ ಒಂದು ವರ್ಷ ನೀವು ಓದಿಸಿ, ಪ್ರೈವೇಟ್ ಶಾಲೆಯಲ್ಲಿ ಒಂದು ವರ್ಷ ಓದಿಸಿ. ಪ್ರೈವೇಟ್ ಶಾಲೆಗಳಲ್ಲಿ ಏನಾಗಿದೆ ಅಂದರೆ ನಿಮಗೆ ಡಿಗ್ರಿ ಮಾಡಿರೋರ್ನು ಟೀಚರ್ ಆಗ್ತಾ ಅಂತಾರೆ ಅವರು. ಅವ್ರಿಗೆ ಯಾವುದೇ ಆದಂಥ ಒಂದು ಕ್ವಾಲಿಫಿಕೇಷನ್ ಬೇಕಾಗಿಲ್ಲ. ಎಸ್ ಎಲ್ ಸಿ ಮಾಡಿರೋರ ಕೈಲೂ ಪಾಠ ಮಾಡಿಸ್ತಾರೆ ಅವರು ಕೆಲವು ಶಾಲೆಗಳು ನಾನು ಹೇಳ್ತಾ ಇರೋದು. ಅದೇ ರೀತಿಲಿ ಸರ್ಕಾರಿ ಶಾಲೆಯಲ್ಲಿ ನಿಮಗೆ ಎಸ್ ಎಲ್ ಸಿ ಮಾಡಿರೋ ಅಂಥವ್ರಾಗಲಿ ಅಥವಾ ಒಂದು ಡಿಗ್ರಿ ಮಾಡ್ಕೊಂಡಿರೋರು ಪಾಠ ಮಾಡಲಿಕ್ಕಾಗಲ್ಲ. ಅದಕ್ಕೆ ಆದಂಥ ಒಂದು ಮಾನದಂಡ ಇದೆ, ಅದಕ್ಕೆ ಆದಂಥ ಒಂದು ವಿದ್ಯಾರ್ಹತೆ ಇದೆ. ಇವತ್ತು ದೊಡ್ಡ ದೊಡ್ಡ I P S ಆಫೀಸರ್ಸ್ಗಳು, I A S ಆಫೀಸರ್ಸ್ಗಳು, ದೊಡ್ಡ ದೊಡ್ಡ ಉದ್ಯಮಿಗಳಾಗಿರೋಂಥವ್ರು, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ರಾಜ್ಯದಲ್ಲಿ ಆಳ್ತಾ ಇರೋಂಥ ಎಷ್ಟೋ ಜನ ರಾಜಕಾರಣಿಗಳು ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದಿರೋಂಥವ್ರು. ಸರ್ಕಾರಿ ಶಾಲೆಯಲ್ಲಿ ನಿಮಗೆ ಪಾಠನೂ ಸಿಗುತ್ತೆ, ವಿವೇಕನೂ ಸಿಗುತ್ತೆ, ವಿವೇಚನೆ ಸಿಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಾಕ್ಟಿಕಲಾಗಿ ಬದುಕೋದು ಹೆಂಗೆ ಅನ್ನೋದ್ರ ಬಗ್ಗೆ ತುಂಬ ಅದ್ಭುತವಾದಂಥ ಒಂದು ಕ ಮಾಹಿತಿ ಸಿಗುತ್ತೆ. ಆದ್ದರಿಂದ ನಿಮ್ಮ ಮಕ್ಕಳುಗಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ಬೇಕು ಅಂತ ನಾನು ಮನವಿ ಮಾಡ್ತೀನಿ.